ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಶಿವರಾತ್ರಿ ಹಬ್ಬದ ಪ್ರಯುಕ್ತ ಅಂದರೆ ನಮಗೆ ಈಗ 15ನೇ ತಾರೀಕು ಭಾನುವಾರ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಅಂದು ನಾವು ಏನೆಲ್ಲ ಮನೆಯಲ್ಲಿ ಪೂಜೆ ಮಾಡೋದಕ್ಕೋಸ್ಕರ ಸರಳವಾಗಿ ಸಿದ್ಧತೆ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ಇಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥ ಕೆಲವೊಂದು ವಿಚಾರಗಳ ಬಗ್ಗೆನೂ ಕೂಡ ನಾನು ಇದೇ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ಹಾಗಾಗಿ ಒಂದು ಸಂಪೂರ್ಣ ವಿಡಿಯೋ ನೋಡಿದರೆ ತುಂಬಾ ನಿಮಗೂ ಒಂದು ಮಾಹಿತಿ ಸಿಗ್ತಾ ಹೋಗುತ್ತದೆ. ನೋಡಿ, ನಾವು ಶಿವರಾತ್ರಿ ಪೂಜೆ ಅಂತ ಬಂದಾಗ ನಾವು ಮೊದಲು ಶಿವನ ಫೋಟೋ ಜೊತೆಯಲ್ಲಿ ಶಿವಲಿಂಗವನ್ನು ಕೂಡ ತೆಗೆದುಕೊಂಡ್ರೆ ತುಂಬಾ ಒಳ್ಳೆಯದು. ಅದ್ರ ಜೊತೆಲಿ ರುದ್ರಾಕ್ಷಿ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಶಿವಲಿಂಗದ ಎದುರುಗಡೆ ಬಸವಣ್ಣ ಇಟ್ಟರೆ ಇನ್ನೂ ಒಳ್ಳೆಯದು. ನೋಡಿ, ನಿಮಗೆ ಎಷ್ಟು ರುದ್ರಾಕ್ಷಿ ಸಿಗುತ್ತೋ ಅಷ್ಟು ತೆಗೆದುಕೋಬೋದು. ಹಾಗೆ ಶಿವಲಿಂಗ ನೀವು ಯಾವ ಥರ ಬೇಕಾದ್ರೂ ತೆಗೆದುಕೋಬೋದು. ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಯಾವೆಲ್ಲ ಒಂದು ಹೊಸದಾಗಿ ನೀವು ತೆಗೆದುಕೊಳ್ಳೋದಾದರೆ ನನಗೆ ಮೆಸೇಜ್ ಮಾಡಿ, ಖಂಡಿತ ಯಾವ ಥರ ತೆಗೆದುಕೋಬೇಕು ಅನ್ನೋದನ್ನು ನಾನು ನಿಮಗೆ ಒಂದು ಮೆಸೇಜಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆ ನೋಡಿ, ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನಮಗೆ ಶಿವಲಿಂಗವನ್ನು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ವಿಭೂತಿನೂ ಬೇಕು, ಜೊತೆಯಲ್ಲಿ ನಮಗೆ ವಿಭೂತಿ ಪೌಡರನ್ನು ಸಹ ಬೇಕಾಗುತ್ತದೆ. ಹಾಗೆ ಒಂದು ದೀಪವನ್ನು ಸಿದ್ಧತೆ ಮಾಡ್ಕೊಳ್ಳಿ, ಮಣ್ಣಿನ ದೀಪವನ್ನು ಸಿದ್ಧತೆ ಮಾಡ್ಕೊಳ್ಳಿ, ಅದು ತುಂಬ ಬಹುಮುಖ್ಯವಾದದ್ದು. ಶಿವರಾತ್ರಿ ಪ್ರಾರಂಭದಿಂದ ಮುಕ್ತಾಯದವರೆಗೂ ಕೂಡ ಒಂದು ಅಖಂಡ ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಆ ದೀಪಕ್ಕೆ ಹಾಕುವಂಥ ಎಣ್ಣೆ ಅಂತ ಬಂದಾಗ ಆದಷ್ಟು ಎಳ್ಳೆಣ್ಣೆನೇ ಉಪಯೋಗಿಸ್ಕೊಳ್ಳಿ, ಅದು ಬಿಟ್ಟು ಬೇರೆ ಯಾವುದು ಬೇಡ. ಹಾಗೆಯೇ ಅದ್ರ ಜೊತೆಲಿ ಅಂಗನೂಲು ಮತ್ತು ದೀಪಕ್ಕೆ ಹಾಕುವಂಥ ಬತ್ತಿ. ಅಂಗನೂಲು ಅಂದರೆ ನಿಮ್ಗೆ ಗೊತ್ತಿರುವಂಥದ್ದೇ, ಪ್ರತಿಯೊಂದು ಪೂಜೆಯಲ್ಲೂ ಕೂಡ ತಿಳಿಸ್ಕೊಡ್ತಾ ಇರ್ತೇನೆ. 5 ಎಳೆ ಇರುತ್ತೆ ಅಂಗನೂಲು, ಅದನ್ನು ಕೂಡ ತೆಗೆದುಕೊಳ್ಳಿ. ಹಾಗೆಯೇ ಹೂವು ಅಂತ ಬಂದಾಗ ನೋಡಿ, ತುಂಬ ಥರದ ಹೂಗಳನ್ನ ನೀವು ತೆಗೆದುಕೋಬೋದು. ದತುರ ಹೂವು ತೆಗೆದುಕೋಬೋದು. ನಾನು ಎಕ್ಕದ ಹೂವು ಅಷ್ಟೇ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಇನ್ನು ಪೂಜೆ ಅಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ಮಟ್ಟಿಗೆ ಮಾತ್ರ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ಎಕ್ಕದ ಎಲೆ ತೆಗೆದುಕೊಂಡಿದ್ದೇನೆ, ಹಾಗೆ ಬನ್ನಿ ಮರದ ಪತ್ರೆಯನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಶಿವನ ಪೂಜೆ ಅಂತ ಅಂದರೆ ಬಿಲ್ವಪತ್ರೆ ಇಲ್ಲದೇ ಪೂಜೆ ಮುಕ್ತಾಯ ಆಗೋದೇ ಇಲ್ಲ. ಹಾಗಾಗಿ ಒಂದು ಬಿಲ್ವಪತ್ರೆನೂ ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಅದ್ರ ಜೊತೆಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಂತಂದರೆ ತುಂಬೆ ಹೂವು ತುಂಬ ಶ್ರೇಷ್ಠ ಶಿವಲಿಂಗ ಪೂಜೆ ಮಾಡೋದು ಸಂದರ್ಭದಲ್ಲಿ. ಹಾಗಾಗಿ ತುಂಬೆ ಹೂವು ತೆಗೆದುಕೊಳ್ಳಿ, ದತುರ ಹೂವು ತೆಗೆದುಕೊಳ್ಳಿ. ಹಾಗೆ ಉತ್ತರಾಣಿ ಕಡ್ಡಿನೂ ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ನನಗೆ ಇನ್ನೂ ಇದು ನಮಗೆ ಸಿಗದೇ ಇರೋ ಕಾರಣ ನಿಮಗೆ ತೋರ್ಸೋದಕ್ಕಾಗಿಲ್ಲ. ಇನ್ನು ಧೂಪ, ಊದಿನ ಕಡ್ಡಿ ಇವೆಲ್ಲ ಗೊತ್ತಿರುವಂಥದ್ದೇನೆ. ಆದರೆ ನೀವು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ನಾವು ಶಿವನಿಗೆ ಯಾವೆಲ್ಲ ಒಂದು ಎಲೆಗಳನ್ನು ಉಪಯೋಗಿಸ್ಕೋಬೋದು, ಹೂಗಳನ್ನ ಉಪಯೋಗಿಸ್ಕೋಬೋದು ಅಂತೇಳಿ. ಮಾವಿನ ಎಲೆ ಉಪಯೋಗಿಸ್ಕೊಳ್ಳಿ, ದಾಳಿಂಬೆ ಹಣ್ಣು, ಪಾರಿಜಾತ, ಬನ್ನಿಪತ್ರೆ, ಅಶೋಕ ಟ್ರೀ, ಈ ಎಕ್ಕದ ಎಲೆ, ಹೀಗೆ ಇಷ್ಟು ನಿಮ್ಗೆ ಎಷ್ಟು ಸಿಗುತ್ತೋ ಅಷ್ಟು ಇದೆ. ಇಷ್ಟೆಲ್ಲ ಇಡಬೇಕು ಆ ಥರ ಏನಲ್ಲ, ಎಷ್ಟು ಎಲೆಗಳು ಸಿಗುತ್ತೋ ಅಷ್ಟು ರೀತಿ ನೀವು ಜೋಡಣೆ ಮಾಡಿಕೊಂಡ್ರೆ ಅಷ್ಟೇ ಸಾಕು. ನಾನು ಈ ಸರಿ ತುಂಬ ಸರಳವಾಗಿ ಪೂಜೆ ವಿಧಾನ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ, ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ ನಾನು. ಹಾಗೆಯೇ ಶಿವಲಿಂಗದ ವಿಚಾರಕ್ಕೆ ನಾವು ಬಂದಾಗ, ಈಗ ನಿಮಗೆ ಮನೇಲಿ ಶಿವಲಿಂಗ ಇಲ್ಲ, ತೆಗೆದುಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ಆಮೇಲೆ ಕೆಲವೊಬ್ರದ್ದು ಮನಸ್ಸಿನ ಒಂದು ಏನಪ್ಪ ಅಂತಂದರೆ, ನಾವು ನಾನ್ ವೆಜ್ ತಿಂತೀವಿ, ಹಾಗೆ ಶಿವಲಿಂಗವನ್ನು ಮನೇಲಿ ಇಟ್ಕೊಳ್ಳೋದಿಲ್ಲ ಅನ್ನೋದೊಂದು ಮನಸ್ಥಿತಿ ಇರುತ್ತೆ. ನಮ್ಮ ಮನಸ್ಸಿನಲ್ಲಿ ಒಂದು ಏನಪ್ಪ ಅಂದರೆ ಗೊಂದಲ ಇದ್ದಾಗ ನಾವು ಯಾವುದನ್ನು ಕೂಡ ಮಾಡೋದಕ್ಕೆ ಹೋಗಬಾರ್ದು. ಹಾಗಾಗಿ ನೀವು ಅದರ ಬದಲಿಗೆ ಏನೆಲ್ಲ ಮಾಡ್ಬೋದು ಅಂತಂದರೆ, ಶಿವರಾತ್ರಿ ದಿವಸ ನೀವು ಅದಕ್ಕಿಂತ ಮುಂಚೆನೇ ತಂದಿಟ್ಕೋಬೋದು. ಹುತ್ತದ ಮಣ್ಣು ತೆಗೆದುಕೊಂಡು ಬಂದಿಟ್ಕೊಳ್ಳಿ. ಆದರೆ ತೆಗೆದುಕೊಂಡು ಬರೋ ಸಂದರ್ಭದಲ್ಲಿ ನೀವು ಹುತ್ತಕ್ಕೆ ಮುಟ್ಟಿ ನಮಸ್ಕಾರ ಮಾಡಿಕೊಂಡು, ನಾನು ಈ ಶಿವರಾತ್ರಿಗೋಸ್ಕರ ನಾನು ಶಿವನ ಪೂಜೆಗೋಸ್ಕರ ಸ್ವಲ್ಪ ಮಟ್ಟಿಗೆ ಹುತ್ತದ ಮಣ್ಣು ತೆಗೆದುಕೊಳ್ತೇನೆ ಅಂತೇಳಿ ತೆಗೆದುಕೊಂಡು ಹೋಗಿ ತೆಗೆದುಕೊಂಡು ಬಂದು ಮನೇಲಿ ಇಟ್ಕೊಳ್ಳಿ. ಶಿವನ ಪೂಜೆ ದಿವಸ ನೀವು ಒಂದು ಶಿವಲಿಂಗವನ್ನು ತಯಾರಿ ಮಾಡಿಕೊಂಡು ಅದನ್ನು ಶಿವನ ಫೋಟೋದ ಮುಂದೆ ಇಟ್ಟು, ಅಥವಾ ನಿಮ್ಮ ಶಿವನ ಫೋಟೋ ಇಲ್ಲಾಂದ್ರೂ ಪರವಾಗಿಲ್ಲ, ನಿಮ್ಮ ದೇವರ ಮನೆ ಫೋಟೋ ಇದ್ದೇ ಇರುತ್ತೆ, ಮನೆ ದೇವರ ಫೋಟೋ ಅಲ್ಲೇ ಇಟ್ಟು ಪೂಜೆ ಎಲ್ಲ ಆದ ನಂತರದಲ್ಲಿ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ನಾವು ತುಂಬಾ ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ. ಸುಮ್ಮನೆ ಈಗ ನಾವು ಹಬ್ಬದಲ್ಲಿ ನಾವು ಏನೆಲ್ಲ ತೆಗೆದುಕೊಂಡು ಹೋಗಿ ಗಿಡಗಳಿಗೆ ಹಾಕ್ತಾ ಇರ್ತೀವಿ, ಮನೇಲಿರೋ ಗಿಡಗಳು ಅಥವಾ ಯಾರು ತುಳಿಯದಿರೋ ಜಾಗದಲ್ಲಿ ಹಾಕ್ತಾ ಇರ್ತೀವಿ, ಆ ರೀತಿಯೆಲ್ಲ ಮಾಡೋ ಹಾಗೆ ಇಲ್ಲ. ಹುತ್ತದ ಮಣ್ಣಿನಲ್ಲಿ ನೀವು ಶಿವಲಿಂಗವನ್ನು ಮಾಡಿದ್ದೀರಿ ಅಂತಂದ್ರೆ ಅದು ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ಅದನ್ನು ತೆಗೆದುಕೊಂಡು ಹೋಗಿ ನೀವು ನೀರಿಗೆ ವಿಸರ್ಜನೆ ಮಾಡಬೇಕು. ಅಥವಾ ನಿಮ್ಮ ಮನೆ ತೋಟ ಇತ್ತು ಅಂತಂದರೆ ನಿಮ್ಮ ತೆಂಗಿನ ಮರದ ಹತ್ರ ಬಳಿ ಇಟ್ಟರೆ ಒಳ್ಳೆಯದು. ಅದೇನೇ ನೀರು ಬಿದ್ದಾಗ ಮಣ್ಣಿನಲ್ಲಿ ಕರ್ಗೋಗುತ್ತೆ. ಆ ರೀತಿಯಾಗಿ ನೀವು ಮಾಡ್ಕೋಬೋದು. ಇನ್ನು ಶಿವರಾತ್ರಿಯಲ್ಲಿ ನಿಮಗೆ ಶಿವಲಿಂಗ ಪೂಜೆಗೆ ನಿಮ್ಗೆ ಹೆಚ್ಚಿನ ಒಂದು ಆಡಂಬರ ಬೇಡ, ಅಂದರೆ ನಾವೇನು ಸಿದ್ಧತೆ ಮಾಡ್ಕೋಬೇಕು ಆ ಥರ ಇಲ್ಲ. ಸ್ವಲ್ಪ ಮಟ್ಟಿಗೆ ಆ ಶಿವಲಿಂಗ ಪೂಜೆಯಲ್ಲಿ ನಮಗೆ ವಿಭೂತಿ ಮತ್ತು ವಿಭೂತಿ ಪೌಡರು, ಸ್ವಲ್ಪ ಮಟ್ಟಿಗೆ ಹೂಗಳು, ಆಮೇಲೆ ಶಿವಲಿಂಗದ ಫೋಟೋ ಮತ್ತು ಶಿವಲಿಂಗವನ್ನು ಅಷ್ಟೇ ನಾವು ಇಟ್ಕೊಂಡ್ರೆ ಅಷ್ಟೇ ಸಾಕು. ಈಗಾಗಲೇ ಫೋಟೋದ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ, ಅಷ್ಟನ್ನು ನೀವು ಜೋಡಣೆ ಮಾಡ್ಕೊಳ್ಳಿ. ಇನ್ನು ಪೂಜೆಯ ವಿಧಾನ ಆಗಿರ್ಬೋದು, ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಾನು ನಿಮಗೆ ಯಾಮ ಪೂಜೆ ಆಗಿರ್ಬೋದು, ಆಮೇಲೆ ಅಭಿಷೇಕಗಳಾಗಿರ್ಬೋದು, ಆಮೇಲೆ ಇನ್ನೊಂದು ಉಪವಾಸದ ನಿಯಮಗಳು, ಇನ್ನೂ ಸಾಕಷ್ಟು ಮಾಹಿತಿಗಳಿದೆ ತಿಳಿಸ್ಕೊಡುವಂಥದ್ದು. ಹಾಗೆಯೇ ಈಗ ಶಿವರಾತ್ರಿ ಆಗಿರೋದ್ರಿಂದ ಉಪವಾಸವೇ ನಾವು ಹೆಚ್ಚಾಗಿ ಮಾಡೋದ್ರಿಂದ ಹಣ್ಣುಗಳು ಎಷ್ಟು ಈಗಂತೂ ತುಂಬ ರೀತಿಯ ಹಣ್ಣುಗಳು ಬರುತ್ತೆ. ಹಾಗಾಗಿ ಹೆಚ್ಚಿನ ಮಟ್ಟದಲ್ಲಿ ನೀವು ಹಣ್ಣುಗಳನ್ನ ತೆಗೆದುಕೊಂಡು ಬಂದು ಇಟ್ಕೊಂಡ್ರೆ ಸಾಕು. ಇನ್ನು ಕಾಯಿ ಬಂದಾಗ 4 ಕಾಯಿಗಳನ್ನು, ಅಂದರೆ ನೀವೀಗ 4 ಯಾಮ ಪೂಜೆ ಮಾಡ್ತೀರಿ ಅಂದರೆ 4ರಿಂದ 5 ತೆಂಗಿನಕಾಯಿಯನ್ನು ನೀವು ಜೋಡಣೆ ಮಾಡ್ಕೋಬೇಕಾಗುತ್ತದೆ. ಇದಿಷ್ಟೇ ಸಿದ್ಧತೆಗಳು. ಎಣ್ಣೆ ಅಂತ ಬಂದಾಗ ಆದಷ್ಟು ಎಳ್ಳೆಣ್ಣೆನೇ ಬಳಸಿ, ಅದು ಬಿಟ್ಟು ಬೇರೆ ಬೇಡ. ಇಷ್ಟನ್ನು ನೀವು ಸಿದ್ಧತೆ ಮಾಡ್ಕೊಳ್ಳಿ. ಪೂಜೆ ದಿವಸ ಸರಳವಾಗಿ ಪೂಜೆ ವಿಧಾನವನ್ನು ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.